ಅವನ ಇದ್ರ ಜೊತೆ ಏನು ಗುದ್ದಾಡ್ದ ಬಂದ್ ನೋಡ್ರಿ. ನೆನ್ಸುದ್ರ ತೊಳಸಾಳ ಗೌಡ ಕರ್ಮ ಕಟ್ಟಿ ಕಾಡಕತ್ತೈತ್ ನಂದು. ಬರ್ಲಿ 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 ಬರ್ಲಿ.
ನಾವು ಹಿಂಗಾಗಿ ಹಂಗಾಗಿ ಹಿಂಗಾಗುಕ ಹಿಂಗಾಕತ್ ನೋಡಿ. ಇವ್ ನಾವು ಈಕೆ ಅದಾಳಲ್ಲೋ ಮರೆ. ಅಲ್ಲ, ಮೊನ್ನೆ ಏನೋ ಸೂಕ್ಷ್ಮ ಹೆಣ್ಮಗಳು ಅಂತೇಳಿ ವ್ಯಾಪಾರ ಮಾಡಕ್ ಹೋದ್ರೆ ಇವ್ ನಾವು ಈಕಿ ನನ್ನ ಮೇಲೆ ರೇಪ್ ಕೇಸ್ ಹಾಕಿ ದರ್ಗಾ ಜೈಲಿನ ಬುರ್ಗಾ ತೆಗಿಯಕ್ಕೆ ಹಚ್ಚುತ್ತಿದ್ದಳಪ್ಪ. ಯಪ್ಪ, ಏನು ಕೆಟ್ಟದಳು ಮರ ಈಕಿ. ವಾ, ಲಂಗದವನಿ ಉಟ್ಕೊಂಡ್ ಬಂದಾಳ ಇಲ್ಲಿಕಿ.
ಲಂಗದವನಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹೇ ಲಂಗದ ಮನಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರ ತಿನ್ನಕ ಕರ್ದ ಚೆನ್ನ, ಚಾಚುನ್ ಮರ ತಿನ್ನಕ ಕರ್ದ ಚೆನ್ನ, ನೀ ಬರ್ತಿ ಅಂತ ಓಡಿಗೆ ಬಂದೆ ಲಾವಣ್ಯ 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 ಲಾವಣ್ಯ. ಲಂಗದ ಒಣಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಪತ್ತಿ ಅಂಗಡಿ ಪಾರುಣಿ ಇಟ್ಟೇನದಾರು ಇಟ್ಟೀರ ಕೊಡ ಮುಸ್ರಿ ನೀರು.
ಲಕ್ಕೋ ಲಕ್ಕೋ ಹೊಡೆದೈತೇನೆ ಹಿಂಗ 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 ಮಾಡಕತ್ತಿ.
ಬಾ, ಕೊಬ್ಬರಿ ನೆಚ್ ತೆಗ್ತಾನೆ ಇವ್ನು ಅವನಿಗೆ.
ಪ್ಯಾಂಟ್ ನಾವು ನಿನಗೆ ಯಾಕೆ ಬೇಕು ಪ್ಯಾಷನ್?
ಯವ್ವ, ಪ್ಯಾಷನ್ ಅಲ್ರಿ ಮೇಡಮ್ ಅವ್ರ ಇದು.
ಹಾ,
ರಾತ್ರಿ ಮಕ್ಕೊಂದಾಗ ನನ್ನ 400 ರೂಪಾಯಿ ನೈಟ್ ಪ್ಯಾಂಟ್ ತುಡು ಮಾಡ್ಕೊಂಡು ಹೋಗ್ಯಾರ್ರಿ.
ಮತ್
ಅದಕ್ಕೆ ನಾನು ರೊಚ್ಚ ಗೆದ್ದು ಯಾವಾಗ ಕೇಳ್ಬೇಕು ಒಣಾಕಿದ್ದಳು ಪುಗ್ಗ ಪ್ಯಾಂಟ.
ನಾಯಿ ಅಂತವನ
ಆದ್ರೆ ಆಕೆ ಒಗದೇ ಇಲ್ಲ ಒಂದು ವಾರ ಆತ್ ನಾರಕತ್ತೈತಿ.
ಏನ ಹೀರೋ
ನಿಂದ ಅನ್ರಿ ಅದು.
ನಂದ್ಯಾಕ ಆಗ್ತದಲ್ಲ ಏನ
ಎರಡು ಸ್ಮೆಲ್ ಸೇಮ್ ಅದಾವ್ರಿ.
ಸ್ನಾಯಿ ತಂದು
ಏನ್ರಿ ಮೇಡಮ್ ಅವ್ರ, ಮೊನ್ನೆ ವ್ಯಾಪಾರ ಅಂತ ಮಾಡಕ್ ಬಂದ್ರ ನೀವೇನ್ರಿ ಮಂದಿ ಕುಡಿಸ್ ಇವ ಇವ್ ನನ್ನ ಚಿಕ್ಕಡೆ ಆಗ್ತಾನ, ಇವ ಇವ್ ನನ್ನ ಏನು ಮಾಡಕ್ತಾನ, ಏನು ಮನಿ ಏನು ಮಾಡಿದ್ ನಾ ನಿಮ್ಗೆ, ಏನು ಮಾಡಿದ್ನಿ?
ಏನ ನೀ ಏನು ಮಾಡಿದ್ನಿ, ಏನು ಮಾಡಿದ್ನಿ? ನನ್ನ ಮನೆ ಕರಿತ್ಯ ಬಾಡ್ಯ, ಹಳೆ ಬಾಡ್ಯ.
ಪುಣ್ಯಕ್ ಮನಿ ಕರ್ದನ ನಿಮ್ಮನ್ನ, ಅವ್ರ ಇವ್ರ ಗತೆ ಕಂಟ ಕರ್ದಿಲ್ಲ.
ಕಂಟ್ಯಾಕರ ಸೊಂಟನ ಮುರ್ತೀನಿ ಮಗನ. ಹೆಂಗದ ನೋಡಿ ಇವನು ವಿಚಿತ್ರ ಪ್ರಾಣಿ. ಇದ್ರ ಪ್ಯಾಂಟ್ ಏನೋ, ಇದ್ರ ಹಂಗೇನೋ, ಕಣ್ಣು ಮುಚ್ಚಿ ಮಾತಾಡೋದೇನೋ.
ನನ್ನ ಕಣ್ಣನ ಇಟ್ಟದ ಮ್ಯಾನುಫ್ಯಾಕ್ಚರ್ ಡಿಪೆಂಡ್ ಅದ. ನಾ ಏನು ಮಾಡಲಿ? ಯಾಕೆ ಕಣ್ಣ ಯಾಕೆ ಬೇಕು ನಿನಗ? ಬ್ಯಾರೆ ನೋಡ್ಲ. ಅಲ್ಲ, ಮೂಗೈತಿ ಅದನ್ನ ನೋಡು, ಬಾಯ್ ಐತಿ ಅದನ್ನ ನೋಡು, ಕಣ್ಣಾಗ ಏನೈತಿ
ಆಗಂಗಿಲ್ಲ ಆಗಂಗಿಲ್ಲ ಆಗಂಗಿಲ್ಲ. ನಿಂದೇನು ನೋಡಕ್ ನನಗ ಆಗಂಗಿಲ್ಲ. ಆಯ್ತಾ?
ನೋಡಂಗಿಲ್ಲ, ನೋಡಂಗಿಲ್ಲ.
ನೋಡಂಗಿಲ್ಲ ನೋಡಂಗಿಲ್ಲ.
ನೀ ನೋಡ್ತಾನೆ ಅಂದ್ರೆ ನಾ ತೋರ್ಸಂಗಿಲ್ಲ.
ಏನು ದೊಡ್ಡ ಸಿನಿಮಾ ನಟ ನಾನು ನೀನು, ಅದಕ್ಕೆ ನಿನ್ ನೋಡಕ್ ಬರ್ತೀನಿ ನಾನು.
ಹಲೋ, ಇನ್ನೊಂದು ದಿನ ತಡಿ. ಏನು ದೊಡ್ಡ ಸಿನಿಮಾ ನಟ ಸಿನಿಮಾ ನಟ. ಏ ಎಂದ ಸಿನಿಮಾ ನಟ ಆಗ್ಬೇಕಾದ್ರೆ ಎಂದ ಹಾಕಿದ್ನ ನಟ. ಯಾ ನಟನ್ ತಗೊಂಡು ಏನು ಮಾಡೈತೆ? ಬೇಕಾದಂಗೆ ಕೋಟಿ ಗಂಟ್ಲೆ ಪಿಕ್ಚರ್ ತೆಗೆದ್ರು 3 ದಿನ ಓಡಲ್ಲು. ನೋಡಿ ನಮ್ಮನ್ನ ದಿವಸ ಒಂದೊಂದು ಊರಿಗೆ ಕರೆಸಿ ಮತ್ತೆ ಗೊಂಜಾಳ ರೊಟ್ಟಿ ಕಮ್ಮನ್ ಜುಣ್ಕ ಮಾಡ್ತೀನಿ ಶಾಸ್ತ್ರ ಇಲ್ಲೇ. ನಾವು ಇಂಥದ್ದು ಬಿಟ್ಟಾಳೆ ಸಿನಿಮಾ ನಟ. ಯಾ ಸಿನಿಮಾ ನಟನ್ ತಗೊಂಡು ಏನು ಮಾಡ್ತಿ?
ಏನ ನೆನಪಾಗಿತ್ತು
ಏನು ಏನ್ ನೆನಪಾಯ್ತು ಹೇಳು.
ಇರಿ ಬೋರ್ಡ್
ಹೆಂಗಸ್ರು ಒಂದು ಪ್ಯಾಂಟ್ನ ಕೈ ಆಡಿಸ್ತೆ ಮಗನ, ನಿನ್ನ ಪ್ಯಾಂಟ್ ಹುಚ್ಚ ಕಳ್ಸಿನೆ.
ಯವ್ವ ಇರಿ ಬೋರ್ಡ್ ಆಡಕತ್ತವ್ರಿ, ಅದಕ್ಕೆ ಕೈ ಆಡಿಸ್ಕೊಂಡೆ.
ಹಾ ಓಡಾಡ್ತಾವ. ಏನ್ ಹಿಂಗ್ ನಿಂದ
ಒಂದು ಇಡ್ಲಿ ಒಂದು ವಡಾ ಬೇಕಾಗಿತ್ತು ರೀ. ಮತ್ತೆ ಇಲ್ಲೇನು ಹೋಟೆಲ್ ಇಟ್ಟೆ? ಏನು ಏನು ನಿಂದು ಏನು ನಿಂದು ಅಂದ್ರೆ ಒಂದು ಹೇಳ್ತಾನೆ ನೆನ್ಪಿಟ್ಕೋ.
ಹೇಳ, ಅದು ಒಂದ ನೆನಪು ಮಾಡ್ಕೊಡ್ ಬಾ.
ಒಂದು ಹಾಂ, ಒಂದು ಹೇಳ್ತಾನೆ ನೆನ್ಪಿಟ್ಕೋ.
ಹೇಳ ಹೇಳು
ಒಂದು ಹೇಳ್ತಾನೆ ನೆನ್ಪಿಟ್ಕೋ.
ಹೇಳ.
ಒಂದು
ನಾ ಆಡು ಹುಡುಗಿ ಕಣ್ಣ ಕಾಣಕತ್ತೀನಿ ನಿನ್ ಕಣ್ಣಿಗೆ. ಲೇ ಹೆಂಗಸರು ಬರಗಲ್ಲ ಹುಟ್ಟಿದ ನನ್ನ ಮಗನ, ಊರಾಗ ಯಾವ್ದು ಹುಡುಗಿಯಾರ ಕಾಣುವಲ್ಲ ನಿಮ್ ಕಣ್ಣಿಗೆ.
ಕಾಂತಾರ್ರಿ ಅವರು ಅಪ್ಪರ್ರಿ ಅದಾವು, ಕಾಲು ಹಿಂಗದಾವು, ಮೂಗರ ವಂಕೈತಿ.
ಏನು
ನಿಮ್ದು ಮಾತ್ರ ತಿದ್ದಿ ತೀಡಿ ಮಾಡಿತ್ತು
ಏನ ತಿದ್ದಿ ತೀಡಿ ಮಾಡಿದ್ದು
ಮೈಮಾಟ.
ನೀನು ಮೈ ಮಾಟ
ಅದಕ್ಕೆ ನಾನು 300 ರೂಪಾಯಿ ಕೊಟ್ಟು ಮಾಡಿಸ್ಕೊಂಬಂದನು, ನೀವು ನನಗ ಮದುವೆ ಆಗ್ಬೇಕಂತ ಮಾಟ
ಏನ್ ಮಾಡ್ಸ್ಕೊಂಬಂದಿ ಮಾಟ?
ಮಾಟ. ಹಾಂ, ಮೊನ್ನೆ ದಾರಿ ಹಿಡ್ದ ಕೂದ್ಲ ತಲೆ ಕೊತ್ತ ಹಿಂಗೆ ಹಿಂಗೆ ಹೊಂಟಿದ್ದಿಲ್ಲ, ನಾ ಕೂದ್ಲ ತೊಗೊಂಡು ಹೋಗಿದ್ನೆ. ಆದ್ರೆ ಅವ್ರಂದ್ರೆ ಎಲ್ಲಿ ಹೂವತ್ತು ಕೇಳಿದ್ರು ಅವರು. ಅಲ್ರಿ ಹಣಿಗೆ ಅನ್ನೋರಿ ಎನ್ನಿ ಆತು. ಮುಂದಿನ ಅಮಾಸೆ ಅನ್ನೋಕೆ ಸುದ್ದಕತಿ ಅದ ಹುಡುಗಿ ನಿನ್ನ ಬೆನ್ನ ಹತ್ತಿ ಆಕ್ಯಾಕೆ ಮಾಡ್ರಿ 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 ಅಂತ ಬೆನ್ನ ಹತ್ತಾಳ ಅಂತ ಹೇಳ್ಯಾರ ಅವ್ರು. 20 ರೂಪಾಯಿ ಅವ್ರ ಕೊಟ್ಟು ಕಳ್ಸ್ಯಾರ ನನ್ನ ಬಚಾರ ಸತಿ.
ಏನೇ ನೀನು
ಮೊನ್ನೆ ಹಂಗ್ಯಾಕೆ ಮಾಡಕ್ಕೆ ಹೋದ್ರಿ? ಅವತ್ತು ನೀವು ಸುಳ್ಳು ಸುಳ್ಳು ಚೀರಾಡಿದ್ರೆ ನಾನು ಲವ್ ಮಾಡಿ ಇದು ರೇಪ್ ಮಾಡಕ್ಕೆ ಬಂದಿದ್ದ ಅಂತೇಳಿ. ಇವತ್ತು ಅದಕ್ಕೆ ನಾನು ರೊಚ್ಚಿಗೆದ್ದು 1.5 ಕಿಲೋ ಉಪ್ಪಿಟ್ಟು ಒಬ್ಬ ತಿಂದು 2.5 ಲೀಟ್ರ್ ನೀರು ಕುಡ್ದು ಅವತ್ತು ಸುಳ್ಳಾಗಿದ್ನ, ಇವತ್ತು ಕರೆ ಮಾಡಕ್ಕೆ ಬಂದಿದ್ದೀನಿ.
ಅಂದ್ರ ನೀನು ನನ್ನ ರೇಪ್ ಮಾಡವ
ಎಸ್, ಲೈಟಾಗಿ ಮಾಡಮ್ಮ,
ಲೈಟಾಗಿ.
ಎಷ್ಟಾಗತ್ತೆ ಅಷ್ಟು ಮಾಡ್ತೇನೆ ರೀ.
ಯಾಕ ಪೂರ್ತಿ ಮಾಡಕ್ಕಿಲ್ಲನ?
ಅಲ್ರಿ ಹಂಗೆ ಆಗತ್ತೆ ಅದನ್ನ ಈಗ ಫ್ರೆಶ್ ಅಲ್ರಿ ನನಗೆ ಗೊತ್ತಿಲ್ಲ.
ಬಾರಲೇ ಬಾರಲೇ ಬಾರಲೇ, ರೇಪ್ ಮಾಡ್ತೆ ಮಗನ ಬಾ ಇವತ್ತ. ನಿನ್ನ ರೇಪ್ ನಾನಾರ ಮಾಡ್ದ, ನನ್ನ ರೇಪ್ ನೀನಾರ ಮಾಡುವಂತೆ ಬಾ.
ನಾನ ಬರ್ಗೆಟ್ಟನಂದ್ರೆ ನನಗೆ 7 ಪಟ್ಟು ಹೆಟ್ಟು ಬರ್ಗೆಟ್ಟಳಿಕಿ, ಕೆಟ್ಟ ಬರ್ಗೆಟ್ಟಳಿ.
ಎಟ್ಟಲ್ವ ನಿನ್ನ ಬಾಯಾಗರ ಹೆಚ್ಚದು.
ಹ್ಞೂ, ಅದ ಕೆಟ್ಟ ಅಂತೀವ್ರಿ ನಾವು.
ಏನ ಬಾಯೋ ನಿನ್ನ ಬಾಯಿ.
ಅದೇನು ಬಂತೋ ದೇವ್ರಿಗೆ ಗೊತ್ತು. ಅದು ಏನಾರ ಇಲ್ರಿ ಸೂಕ್ಷ್ಮವಾಗಿ ನೀವೇನ್ರಿ ಮಾಡ್ಬಾ ಮಾಡ್ಬಾ ಅನ್ನಕ್ಕೆ ಅದೇನೇನು ಕಿರಾಣಿ ಅಂಗಡಿಗೆ ಸಿಗ್ತತೇನ್ರಿ ಮೇಡಮ್? ರೇಪ್ ಅಂದ್ರೆ ಸೂಕ್ಷ್ಮದು.
ಅದ್ರಾಗ ಏನೈತ್ರಿ, ಮಾಡ್ಸೋದ ಕರೆ ಇರ್ತೈತಿ, ಮಾಡ್ಸ್ಕೊಂಡು ಎದ್ದು ಹೋಗ್ಬಿಡ್ಬೇಕು ಸುಮ್ಮನೆ.
ನಾವು ಇಟ್ಟರ ಮೇಲೆ ಎಷ್ಟು ಮಂದಿ ಕಡೆ ಮಾಡಿಸ್ಕೊಂಡ್ ಬಂದು ಇತ್ತಾಳೋ ದೇವ್ರಿಗೆ ಗೊತ್ತು.
ಏನೇನಾಕತ್ತೆ?
ಅಲ್ಲವಿ, ರೇಪ್ ಅಂದ್ರೆ ಏನಂತ ತಿಳಿದಿ ನೀನು?
ಏನ್ ಹೆಂಗದು?
ಅದು ಹಡ್ರ್ ಹುಡ್ರ್ ಮೈ ಮೇಲೆ ಬಿದ್ದು ಏ ಬಾರೆ, ನಂದು ಹಾಸಿಗೆ ಪತ್ತೆ 3 ತಿಂಗಳು ಮುಗ್ದ ಬಾರೆ ತಗಿ ಅಂತಾರಲ್ರಿ ಮ್ಯಾಗ ಹಡ್ರ್.
ನೀ ಹಾಡ್ರ ನಾ ಏನ್ ಅನ್ಬೇಕು ಅದಕ್ಕೆ ಹೇಳ ಮೊದಲ.
ಅಯ್ಯೋ ಬಿಡಿಪ್ಪ, ಅಯ್ಯೋ ಹಂಗೆಲ್ಲ ಮಾಡಬೇಡಿ, ಅಯ್ಯೋ ಯಾರಾದ್ರೂ ಬನ್ನಿ ನನ್ನ ಕಾಪಾಡಿ.
ಅವು ನನ್ನ ಜಾಯಮಾನ್ದಾಗ ಗೊತ್ತಿಲ್ಲ. ನಡಿ ಹೋಗೋಣ, ಎಲ್ಲಿ ಹೋಗೋಣ? ಕಬ್ಬಿನ ಪಡಕ್ ಹೋಗೋಣ, ಜಾಲಿ ಕಂಟ್ಯಾಗ ಹೋಗೋಣ, ಕೆನಲ್ ದಂಡಿಗೆ ಹೋಗೋಮೇನ್ಪ ನಡಿ.
ಪಾಪ ಭಾಳ ಅವಸರ ಐತೆಗಿ ಈ ರೇಪ್ ಮುಗಿಸಿ ಮುಂದಿನ ಪಾಳೆ ಹಚ್ಬೇಕಕ್ಕಿ ಮತ್ತ.
ಅರ್ಜೆಂಟ್ ಐತಿ, ಹೋಗ್ಬೇಕು ನಾನು.
ಏನು ಕಣ ಬರ್ಗೆಟ್ಟಾವಿ, ಹಂಗೆ ಮಾಡಬಾರ್ದು. ನೀನು ಒಂದು ಹೆಣ್ಣು ಸೂಕ್ಷ್ಮವಾಗಿ ಬೇಡ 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 ಅನ್ಬೇಕು. ನಾವು ರೊಚ್ಚಿಗೆದ್ದ ಅಂಗಿ ಹರ್ಕೊಂಡು ಇಲ್ಲ ನೋ ನಿನ್ನ ಬಿಡಲಾರಿ, ನೋ ನಿನ್ನ ಬಿಡಲಾರಿ ರೊಚ್ಚಿಗೆ ಹೇಳ್ಬೇಕು, ನಾವು ರಾಕ್ಷಸನಾಗಬೇಕು.
ಅಲ್ಲ, ಜ್ವಲ್ಲ ಯಾಕೆ ಸುರಿಸ್ಬೇಕು ಅದಕ್ಕೆ?
ಮತ್ತದು ಸುರ್ದವಿ, ಅದಕ್ಕೆ ಏನಾರು ಸಿಕ್ತಂದ್ರೆ ಕೈಯಾಗ ಒಂದು ವಾಂಕ್ ಬೆಂಡ್ ಬಡದು ಬಿಡುದು ವಾಪಸ್.
ನೀನು ನನ್ ರೇಪ್ ಮಾಡವ, ನಾನು ಹೊಯ್ಕೊಂಡು ಮಂದಿನ ಕೂಡ್ಸ್ಬೇಕು.
ಎಸ್ ಲೈಟ್ ಕುಡ್ಸ್ಬೇಕಾವಿ.
ತುಂಬೆ ಬಂತ ಇವತ್ತಿ ಒಂದು ಮಾಡ್ತೀನಿ ನೋಡಿ ಇವತ್ತು. ಬಾ.
ಬಿಟ್ರೆ ನನ್ನ ಬಸರ್ ಮಾಡುವಂಗೆ ಕಾಣ್ತಾಳಪ್ಪ ಮೇಡಮರ. ಏನ್ರಿ ಇಲ್ಲ ಯವ್ವಾ, ಇಟ್ಟು ದಿವಸ ಯಾರು ಮಾಡಿದ್ದಿಲ್ರಿ, ನೀವಾರ ಮಾಡಕ್ ಮುಂದೆ ಬಂದ್ರಲ್ಲ ಮೇಡಮರ್.
ಚೆಲ್ಲಿತು
ಮೇಡಮರ್ ಅದು
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಯಾರದು ಯಾರದು? ಪಾಪ ಒಂದು ಅಬಲೆ ನನ್ನ ಓಣಿಯಲ್ಲಿ.
ಹೇಳಪ್ಪ ಯಪ್ಪ.
ಸುಧಾರಿಸ್ಕೊಳ್ಳಿ ಸುಧಾರಿಸ್ಕೊಳ್ಳಿ. ಎರಡನೇ ಪ್ರಯೋಗ, ಎರಡನೇ ಪ್ರಯೋಗ.
ಕರ್ಮ, ನಾವು ಬಂದಿದ್ದು ನಿಂತು ನೋಡು, ಬಂದೆ ಬಂದೆ ಅಂದ್ರೆ ಹೊಡ್ಕೋಲೆ ನಿಂತು. ಏಯ್, ಯಾರದು ನಮ್ಮ ಓಣಿಯಲ್ಲಿ ಹುಡುಗಿ ಕಾಪಾಡಿ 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 ಅಂತ ಕೇಳ್ತಾ ಇದ್ದು? ಏನು ಏನಮ್ಮ ನೀನು ಏನು ಮಾಡ್ತಾ ಇದ್ದೀಯ ನೀನು? ಮಾತಾಡಬೇಡ, ಸುಮ್ಮನಿರೋ. ಏನು ದೊಡ್ಡವರು ಹೇಳ್ತಾರೆ, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಧರ್ಮ ದೇವತೆ ಅಂತ. ಏಕೆ ನನಗುತ್ತ ನಿಂತಿರುವೆ? ಒತ್ತು ಕೆಡವಿ ಪಾಪಿಯದೇ ಬರೆಯುವಂತೆ. ನಾ ಮಾತಾಡಬೇಡ, ನಾನೆಲ್ಲ ನೋಡಿದ್ದೀನಿ. ಹೇಳು, ಏನೋ ಬಡ್ಡು ಬರ್ರಸ್ಕು.
ಸರ್
ಪಾಪ ಸಣ್ಣ ಹುಡುಗಿ ನೋಡಿ ಅವಳ ಮೇಲೆ ಹರ್ರ
ಸರ್ ನಾ ಹಡ್ರ ಮಾಡಕ್
ಮಚ್ಚಬಾಯಿ, ಮಾತಾಡಬೇಡ.
ನಾನು ಮಾತಾಡ್ಬೇಕಾದ್ರೆ ಯಾರು ಮಾತಾಡಬಾರ್ದು. ಏಯ್, ಪೊಲೀಸ್ ಅಂದ್ರೆ ಏನು ಗೊತ್ತಿದೆ ನಿನಗೆ? ಪೊಲೀಸ್ ಅಂದ್ರೆ ಏನು ಗೊತ್ತಿದೆ ಏನು? POLIC, police. P for politicians, O for obedience, C for courage, E for efficiency, L for loyalty, E for intelligent.
Sir ಏನು ಸರ್?
ಮೊಚ್ಚ ಬಾಯಿ, ಮಾತಾಡಬೇಡ. ಅಗ್ನಿ ಅಗ್ನಿ.
ಸರ್ ಎಲ್ಲಿ ಕಾಣವಲ್ರಿ
ಅದನ್ನ ತೆಗೆದ್ರೆ ನನಗೆ ಕಣ್ಣು ಕಾಣೋದು. ನಿಂತು ನಿನ್ನ ಮುಂದೆ ಎಣ್ಣೆ ಹಚ್ಚಿ ಹೊಯ್ಕೊಲ್ಯ ನಾನು. ಮುಚ್ಚ ಅವಿ ಬಾ. ಏನು ನಾ ಮಾತಾಡಬೇಡ, ನನಗೆ ಗೊತ್ತಾಗುತ್ತೆ.
ಸರ್?
ರೇಪ್ ಮಾಡಿಸ್ಕೊಂಡು ಹೆಣ್ಣು ತ್ರಾಸು ಏನಂತ ನನಗೆ ಗೊತ್ತಿದೆ.
ಯಾಕೆ ಸರ್ ನಿಮ್ನ ಯಾರನ್ನ ಮಾಡಿದ್ರನ?
ತೋ ನಿನ್ನ ಕೈಯಾರ ಮುಗಿಲೆ ಲೇ. ಹೆಣ್ಮಕ್ಳು ರೇಪ್ ಮಾಡಿದಾಗ ಅರ್ಧ ತಾಸು ಅವ್ರು ಮಾತಾಡಕ್ ಬರೋದಿಲ್ಲ.
ಯಾಕೆ
ಎಷ್ಟೋ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದೀನಿ ನಾನು.
ಸರ್ ಹ್ಯಾಂಡಲ್ ಮಾಡ್ರಿ?
ತೋ ಹಿಡಿದು ನೀ ಕೇಸ್ ಅವನ ಅಂತ ಅಂತೀನಿ, ಬಂದೆ ಅಲ್ಲಿ ಹ್ಯಾಂಡಲ್ ಮಾಡಿದ್ದೀನಿ ಅಂತಂದು.
ಓಕೆ ಕೇಸ್
ಮಾತಾಡ್ಬೇಡಮ್ಮ, ಮಾತಾಡ್ಬೇಡ. ಹೇಳು.
ಸರ್.
ಅವು ನಿನ್ನ ಫಸ್ಟಿಗೆ
ಮುಂಜಾನೆ ಕಮಿಟಿಯವ್ರು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಕಾಲ್ ಬರ್ಲಿ ಹೊಡಿತ ನಾನು. ಆಕಿಗೆ ಮಾತಾಡ್ಬೇಡತ್ತೀರಿ, ನನಗೂ ಮಾತಾಡ್ಬೇಡತ್ತೀರಿ.
ಒಳಗೆ ಹೊಯ್ಕೊಂಡಿದ್ದೇನು ನಾನು?
ಸಂಭಾಳಿಸ್ಕೊಯಪ್ಪ ಕೈ ಮುಗಿತು. ನಾವ್ ಸಣ್ಣರದೀವಪ್ಪ.
ಕರ್ಮ, ಇನ್ನೇನು ಹೊಯ್ಕೊಲ್ಲ ನಾನು? ಮಾತಾಡ ಅವಿ ತಡೆ. ಅವ ನಿನ್ ಹೆಂಗ್ ರೇಪ್ ಮಾಡ್ದ?
ಹಾ,
ಫಸ್ಟಿಗೆ ಎಡಕ್ ಮುಟ್ಟಿದ್ನೋ ಅಥವಾ ಬಲಕ್ ಮುಟ್ಟಿದ್ನೋ? ಮ್ಯಾಲೆ ಕೆಳಗೆ ಏನು ಮ್ಯಾಲೇನೆ ಮಾಡಿದ್ನೋ? Come on come on come on come on. FIR ಬರಿಬೇಕು ನಾನು, FIR ಬರಿಬೇಕು. ಕಮಾನ್ ಮಾತಾಡು.
ಸರ ನೀವು ಏನಾರ ಏನು ಬರ್ರೀರಿ, ಆದ್ರೆ ಮಾಡಕ್ಕೆ ಹೋದವ್ ನಾ ಅಲ್ರಿ, ಆಕಿನ ಬಂದಿದ್ದಳ್ರಿ.
ಮುಚ್ಚ ಬಾಯಿ. ಹೆಣ್ಣೊಂದು ಕೆಡಿಸ್ಲಿಕ್ಕೆ ಬಂದರಂದ್ರೆ ನಂಬ್ತೀನನ್ನ ನಾನು. ಗಂಡಸಿನ ಮೇಲೆ ಬಂದಾಗ ಹೆಣ್ಣಿನ ಮೇಲೆ ಅಪವಾದ ಹಾಕೋದು ಸಹಜವಿದೆ. ಪಾಪ ಆ ಹುಡುಗಿ ನೋಡು, 16 ಫೂಟ್ ದೂರ ನಿಂತಿದ್ದಾಳೆ, ನೀನು 3 ಫೂಟ್ ಸಮೀಪ ನಿಂತಿದ್ದೀಯ. How could this possible?
ಏನಂದ
ಅಮ್ಮ, ಡಾಕ್ಟರ್ ಮುಂದೆ, ವಕೀಲರ ಮುಂದೆ ಆಯ್ತು, ಪೊಲೀಸರ ಮುಂದೆ ಯಾವುದೂ ಮುಚ್ಚಿಡಬಾರ್ದು. ಹೇಗೆ ಮಾಡ್ದ? ಮೊದಲಿಂದ ಏನು ಟಚ್ ಮಾಡ್ದ ಅವನು? Come on, speak out.
ನೀ ಯಾ ಪೊಲೀಸ್ ಯಪ್ಪ?
ಮತ್ತೆ ಬೇಕಾಗಿತ್ತ ನನಗಿದು.
ಹೊಯ್ಕೋಕತ್ರ ಹೊಯ್ಕೋಬೇಡ ಅಂತಿ, ಹೊಯ್ಕೋ ಸುಮ್ಮನೆ ನಿಂತ್ರ ಹೊಯ್ಕೋ ಅಂತಿ. ಹೆಂಗ್ ಹೇಳ್ಬೇಕು ನಿಮಗ್ ನಾವು?
ಮಾತಾಡು.
ಮಾತಾಡ್ರ.
ಅವ ನಿನ್ನ ಎದರಲ್ಲಿ ಮುಟ್ಟಿದ?
ಎದ್ರಲ್ಲೇ ಮುಟ್ಟಿದ, ಕೈಲೇ ಮುಟ್ಟಕ್ ಬಂದಿದ್ದ
ಕೈ ಮುಟ್ಟಿದ, ಕೈಯ ಕತ್ತರಿಸಿರ್ತೀನಿ.
ಮೊದಲು ಕೈ ಮುಟ್ಟಿದ.
ಅವನ ಕಾಲು ಮುಟ್ಟಿ ಹೇಳು, ಕಾಲು ಕತ್ತರಿಸ್ಬಿಡ್ತೀನಿ. ಅವ ಎದರ್ಲೆ ಮುಟ್ಟೆ ಹೇಳ್ಬೇಡ, ಅದನ್ನ ಕತ್ತರಿಸ್ಬಿಡ್ತೀನಿ.
ಸರ?
ಓ,
ನಾ ಎದರ್ಲೇನು ಮುಟ್ಟೆ ಇಲ್ರಿ, ಏನು ಕತ್ತರ್ಸಕ್ಕೆ ಹೋಗ್ಬೇಡ್ರಿ.
ಈ ಅಂಜಿಕೆ, ಈ ಅಂಜಿಕೆ ಇರಬೇಕು.
ಹ್ಞೂ ಆಯ್ತು ಸರ.
ನಮ್ಮ ಓಣಿಯಲ್ಲಿ ಯಾವ ಹೆಣ್ಣಿಗೂ ತ್ರಾಸ ಆಗ್ಬಾರ್ದು. ಅವಳು ಫಸ್ಟ್ ನೈಟ್ ಇದ್ರು ಸಹಿತ ಜೋರಾಗಿ ಕೂಗ್ಬಾರ್ದು. ಹಾ, ಅದು ನನ್ನ ಏರಿಯಾ.
ಯಪ್ಪ, ಎಲ್ಲಿಂದ ತಪ್ಸ್ಕೊಂಡ್ ಬಂದಿರೋ ಯಪ್ಪ ಇಬ್ರು ನನ್ನ ಹೆಣಕ ಗಂಟು ಬಿದ್ದಿರಲ್ಲ.
ಸತ್ತಿದ್ಯಾ ನೀನು? ರೇಪ್ ಮಾಡಿ ಸಾಯ್ ಹೊಡೆದೆ ಅವಳನ್ನ.
ನಾ ಏನ್ ಮಾಡ್ರಿ, ಯಾಕೆ ನಾನು ಮಾಡಕ್ ವೈಕೋರ್ ಅದು ಬಿಡ್ರಿ. ನಿಮ್ನ ಎಲ್ಲಿ ನೋಡ ಇಲ್ಲಿ ಯಾವ ದೇಶದಾರ ನೀವು?
ಹೋದ್ಲ? ಎಲ್ಲಿ ಹೋದ್ಲಿಕ್ಕಿ? ಓಯ್ ಅವಿ, ಈ ಕೇಸ್ ಮುಗಿದ ತರೀದು. ಎಲ್ಲಿ ಹೋದ್ಲಿಕ್ಕಿ?
ನೀ ಯಾವ ಪೊಲೀಸು ಯಪ್ಪ?
ಎಷ್ಟು ಸಲ ಹೇಳ್ತದನ್ನ?
ಯಾರು ಯಾಕಡೆ ಹೋಗ್ಯಾರ ಗೊತ್ತಾಗಲ್ದು ನಿನಗ.
ಹಾ, ಕಣ್ಣು.
ಅಲ್ಲ, ನಾ ಹೇಳ್ತೀನಿ ಅವ ಹೆಂಗ್ ಮಾಡ್ದ ಅಂತೇಳಿ.
ಓ, ಈ ಲೈಟ್ ಡಿಮ್ ಐತಿ, ಅದಕ್ಕೆ ಸೆಂಟ್ರದವ ನಿಂತೆ. ಏನು?
ಮೊದಲ್ ಬಂದ,
ತಡಿ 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 ತಡಿ, ಸೀಟಿ ಒಳಗಿಟ್ಕೊಂತೀನಿ. ಹೋಯ್ತು.
ಮೊದಲ್ ಬಂದ
ತಡಿ, ಎಷ್ಟು ಸಲ ಬಂದವ?
ಸರ ಒಂದ
ಮತ್ತೆ
ಒಂದ ಸರ ನನ್ನ ಕೈ ಹಿಡ್ದ.
ಸರ ಇಲ್ರಿ, ಕಾಲು ಹಿಡ್ದೀನ್ರಿ ನಾ.
ಅಪ್ಪಾಜಿ, ಈಕಿ ವಿಚಿತ್ರ ಹೆಣ್ಮಗಳು ಅನ್ಬೇಕು, ಚಲೋ ಹೆಣ್ಮಕ್ಳು ಅವರು, ಕೆಟ್ಟ ಹೆಣ್ಮಗಳು ಅನ್ಬೇಕು.
ಮೂರೊಳಗೆ ಒಂದನ್ರಿ.
ಕೈ ಹಿಡ್ದ, ಕೈ ಇಲ್ಲಿರ್ತಾವ ತಳಗ ಕೈ ಇವು
ಯಪ್ಪ, ನನ್ ರೇಪ್ ಮಾಡಕ್ ಬಂದಿದ್ದಾವ.
ಸಾಕು, ಇಟ್ ಸಿಕ್ಕರೆ ಸಾಕು ನಿನಗೆ. ಒಳಗೆ ಹಾಕ್ತೀನಿ ನಡಿಯೋ, ಬಡ್ ಬರ.
ಏನ್ ಸರ್ ನೀವು ಏನ್ ಮಾತಾಡ್ತಾ ಇದ್ದೀರಾ? ದೇವ್ರ ಬಾಯಿ ಕೊಟ್ಟಿದ್ದಾನಂತ ಮಾತಾಡ್ತೀರ, ಇಲ್ಲ ಮಂದಿದ್ ಬಾಡಿಗೆ ಇಸ್ಕೊಂಡ್ ಮಾತಾಡ್ತಾ ಇದ್ದೀರ?
ಸ್ವಂತಿದೆ.
ನೀವು ಹೊಟ್ಟಿಗೆ ಅನ್ನ ತಿಂತೀರಿ, ಮನುಷ್ಯರಿಗೆ ಹುಟ್ಟಿರಿ, ಸ್ವಲ್ಪ ವಿಚಾರ ಮಾಡ್ರಿ.
ಹೇಗೆ?
ನೀವು ಒಬ್ರು ಗಂಡಸರು, ಅದನ್ನ ನೋಡ್ಕೊಂಡ್ ಹೇಳ್ರಿ.
ಈ ಇಷ್ಟೊತ್ನಾಗ ಹಾ ಹಂಗ.
ಆಧಾರ್ ಕಾರ್ಡ್ ನೋಡ್ಕೊಂಡ್ ಹೇಳ್ರಿ. ಮತ್ತ ಅಲ್ರಿ, ಒಬ್ಬ ಅಮಾಯಕ ಹುಡುಗನ ಮೇಲೆ ಆಕೆ ಏರೇರಿ ಅತ್ಯಾಚಾರ ಮಾಡಕ್ ಬಂದ್ರ ನೀವೇನ್ರಿ ಆಕೆ ಕಡೆ ಆಕೆ ಕಡೆನೇ ಮಾತಾಡ್ತಿರಲ್ಲ?
ಏಯ್,
ಸರ್, ನಾನು ಯಾರು ಅಂತ ಗೊತ್ತಿಲ್ಲ ನಿಮ್ಗೆ, ಅವ್ರು ಗೊತ್ತಾ?
ಯಾರು ಯಾರು ಗೊತ್ತೇ ಇಲ್ಲ ನಂಗೆ ನೀವು.
ಮತ್ತೆ ಇನ್ನೇನು ನಿನ್ ಮುಂದೆ ಹೊಯ್ಕೊಲ್.
Thank you. ಅವ್ರು ಯಾರು?
ಅವರೇ ಸರ್.
ಅವ್ರ?
ಅವ್ರು ಗೊತ್ತಿಲ್ವ ನಿಮ್ಗೆ?
ಯಪ್ಪ, ನೀವ್ ಮಾತಾಡ್ಕೋರ್, ನಾಟ ಕಾಯಿಪಲ್ಲೆ ಮಾರಿ ಬರ್ತೀನಿ ಹೋಗಿ.
ಓಯ್ ಬಾಯಲ್ಲಿ, ನಿನ್ನ ಸಂಬಂಧ ಇಬ್ರು ಗಂಡಸರು ಗುದ್ದಾಡಕತ್ತೀವಿ ನಾವು. ನೀನ ಬೇಕಂತ ಹೇಳಿ ಗುದ್ದಾಡಕತ್ತೀವಿ ನಾವು ಇಬ್ರು.
ನಾನೇ ಬೇಕು.
ಹೌದು, ರೇಪ್ ಮಾಡಕ್ ನಮ್ಗೆ ಯಾರು ಹೆಣ್ಮಕ್ಳು ಸಿಗವಲ್ರು.
ಏನ್ ಸರ್ ಕಾನೂನು ಕೈ ತೂತಾ ಇದ್ದೀರಾ?
ಡ್ಯೂಟಿ ಮುಗ್ದತ್ತಂದೀಗ ಏನ ತೊಗೊಂಡ್ರು ನಡೀತೈತೆ ನಂದು. ಬಟ್ಟೆ ಬಿಚ್ಚಿ ಬರುತ್ತಾನೆ, ಇಲ್ಲೇ ಇರ್ತೀರಾ?
ಯಾವ ಬಟ್ಟೆ ಬಿಚ್ಚಿ ಬರೋರು?
ನಂದು.
ಹೌದು, ನೀವೇನ್ ಇಬ್ರು ಈಗ ನನ್ನ ಗಂಟು ಬಿದ್ದಿರಲ್ಲ, ನನ್ನ ಮದುವೆ ಆಗ್ತೀರಿ.
ಹೌದು, ಹಾಕಿವಿ.
ನೀನು ಆಗ್ತಿ,
ಹ್ಞೂ ಹಾಕಣ್ರಿ ಹಾಕಣ್ರಿ ಸರ್.
ನೀವು ಆಗ್ತೀರಿ,
ನಂದೊಂದು ಫೈಲ್ನಾಗ ಹೆಸರು ಬರ್ಕೋರಿ ಸರ್.
ಹಾ ಹಾ, ಹಾಕಿವಿ ಹಾಕಿವಿ.
ಆಗ್ತೀರಿ. ಮೊದಲ ನಮ್ಮ ಮನೆಗೆ ಬರ್ರಿ, ನಮ್ಮ ಮನೆಗೆ 2 ದಿವಸ ಇರ್ರಿ.
ಯಪ್ಪ, ಒಮ್ಮೆ?
ಹೌದೌದೌದು.
ಓ, ಒಂದ್ ದಿವ್ಸ ನಾವ್ ಹಾಕಿನ, ಒಂದ್ ದಿವ್ಸ ನೀವು ಹೋಗ್ಬೇಕು.
ಬ್ಯಾಡ್
ಅದಕ್ಕಲ್ಲೋ ಯಪ್ಪ, ಇಬ್ರು ಸರಿ ಕುಸ್ತಿ ಆಡ್ಬೇಕು.
ಮತ್ತೆ ಯಾಡ
ಕುಸ್ತಿ ಒಳಗೆ ಯಾರು ಗೆಲ್ತೀರಿ ಅವ್ರ ಮದುವೆ ಆಗ್ತೀನಿ.
ಎಷ್ಟು ಕುಸ್ತಿ ಆಡಿರಕ್ಕಿಲ್ಲ ನಾನು, ಆದ್ರೆ ಎಷ್ಟು ಕುಸ್ತಿ ಆಡಿದ್ರು ಅವರ ತಳಗ್ ಬೀಳ್ತಾರಲ್ಲ.
ಸರ, ಕುಸ್ತಿಗೆ ನಾವು ಅಲ್ರಿ, ಚಡ್ಡಿ ಹಾಕಿಲ್ರಿ ನಾವು.
ಯಾಕೋ ಅದಕ್ಕೆ ಚಡ್ಡಿ ಬೇಕಾಗೋದಿಲ್ಲ,
ಮತ್ತೆ ಹಿಂಗೆ ಕಟ್ಟಿರ್ತಾರಲ್ರಿ ಪೈಲಾನ್ರು,
ಲಂಗಟ ಅಂತಾರ ಅದಕ್ಕೆ.
ಹ್ಞೂ ಅದ ಇಲ್ರಿ ನಂದು.
ಲಂಗ್ಟಲ್ಲಪ್ಪ, ಲಂಗೋಟಿ ಅದು.
ಲಂಗೋಟಿ ಯಾವುದು ಲಂಗಟ ಯಾವ್ದನ ಗೊತ್ತಿಲ್ಲ.
ಅವ್ರಿಗೆ ಲಂಗ ಬಿಟ್ರೆ ಮುಂದಿನ ಏನೂ ಗೊತ್ತೇ ಇಲ್ಲ.
ನಂದು ವಯಸ್ಸಾಯ್ತಲ್ಲ, ಅರು ಮರು ಚಾಲು ಆಗಿದೆ.
ಬರೀ ಲಂಗದಾಗ ಸರ್ವಿಸ್ ಆಗೈತೆ.
ಓಕೆ.
ಈಗ ಏನಪ್ಪ ಮದುವೆ ಆಗ್ತೀರ ಹೌದಿಲ್ಲ ನೀವಿಬ್ರು?
ಏ ಈಕಿ ಎರಡು ಸಲ ಹೇಳ್ಬೇಕಲ್ಲ ಈಕಿಗೆ. ಹ್ಞೂ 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 ಯಾಕೋ ಬಿಡು.
ಸರ್ ಸರ ಆಕಿದೇನು ಮಿಸ್ಟೇಕ್ ಇಲ್ರಿ, ನಾವು ಇಬ್ರು ಅದೀವಲ್ರಿ, ಅದಕ್ಕೆ ಎರಡು ಸರ ಮಾತಾಡಾಡ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ, ಎರಡು ಸಲ ರಾಣಿ.
ಬರ್ರಿ.
ನಡ್ರಿ ಹೋಗುನು.
ಎಲ್ಲಿ?
ಮತ್ತೆ ಎಲ್ಲ ಕರೆದಲ್ಲ
ಮೊದಲು ನನ್ನ ಮನೆಗೆ ಬರ್ರಿ, ಆಮೇಲೆ ನಿಮ್ಮನ್ನ ಮದುವೆ ಆಗ್ತೇನೆ.
ಅಂದ್ರಿಕಿ ಡ್ಯಾನ್ಸ್ಗೆ ರೆಡಿ ಆದ್ಲೀಗ. ಎಷ್ಟು ಸೊನ್ನಿ ತಿಳಿಯಾಗಿಲ್ಲ ನನಗೆ, ಎಷ್ಟು ಡ್ಯಾನ್ಸ್ ಮಾಡಿಸಿರಕ್ಕಿಲ್ಲ ನಾನು. ಅವಿ ಹೌದು, ನೀ ಇಟ್ಟೋದ್ರಲ್ಲಿ ನಿಂತೆಲ್ಲ, ನೀನು ಎಲ್ಲಿ ನೋಡಿದ್ನಲ್ಲ?
ಸರ್ ಸರ್ ನನ್ನ
ಹಾ, ನೀನು ರಾಜ ರಾಜ ವರ್ಮ ಆಸ್ಪತ್ರೆ ಒಳಗೆ ಕಂಪೌಂಡ್ರ್ ಇಲ್ಲ?
ಸರ್ ನಾನು
ಇದೇನೋ ಬಿನ್ ಬಂಡಲ್ ಬಿಸ್ನೆಸ್ನಾಗ ಡ್ರೆಸ್ ಹಾಕೊಂಡ್ಬಂದಿ.
ಅದು ಸರ್ ನಮ್ಮ ಡಾಕ್ಟ್ರ್ ಇದ್ರಲ್ಲ, ಅದು ಬೆಡ್ಶೀಟು ಖಾಲಿ ಉಳ್ದೈತ ಅಂತ ಅದ್ರಾಗ ನಾ ಪ್ಯಾಂಟ್ ಹೊಲಸ್ಕೊಂಡನ್ರಿ.
Very good, very good. Doctor Saheb ಉಳಿಸ್ರಪ್ಪ. ಹೌದು, ನೀ ಕಂಪೌಂಡರ್ ಡ್ರೆಸ್ ಹಾಕೊಳ್ಳೋದು ಬಿಟ್ಟು ಇದ್ಯಾಕೆ ಹಾಕೊಂಡ್ಬಿಡ್ತೀಯ?
ಸರ್ ಏನ್ರಿ ಎಲ್ಲ ತಂದ್ರಲ್ಲಿ ಹಾಕೊಂಡ್ ಅಡ್ಡಾಡಕ್ ನಾವೇ ನಿಮಗಿರ್ತೇನೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಾನು.
ಓ,
ಈಗ ಡ್ಯೂಟಿ ಮುಗೀತಲ್ರಿ, ನಾನು ಕಲರ್ಫುಲ್ ಆಗಿಬಿಡ್ತೀನಿ.
ಇನ್ಮೇಲೆ ಯಾಕಂದ್ರೆ ನಿಮ್ಮ ಕಡೆ ಬಂದಾಗ ನಾನು ಒಂದೆರಡು ಕೇಸಿನ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಬರ್ತಿದ್ದೆ.
ಹೌದು ಸರ್.
ಆವಾಗ ನಿನ್ನ ಕದ್ದು ನೋಡಿದ್ದೆ ನಾನು.
ಹೌದಾ ಸರ್?
ಹೌದೌದು.
ಏನು ಮಾಡ್ತಿದ್ದೆ ಸರ್ ನಾನು?
ಒಂದು ಯಾವುದೋ 80 ವರ್ಷದ ಮುದುಕಿ ಡಬ್ಬಿ ಕಡಿಮೆ ಮಾಡತ್ತಿದ್ದೆ.
ಸರ್ ಸರ್ ಏನ್ರಿ ಮಾತಾಡ್ತೀರಾ ಸರ?
ಇಂಜೆಕ್ಷನ್ ಕಣ.
85 ವರ್ಷನ ಆಕಿಗೆ.
ಹ್ಞೂ, ಅಷ್ಟೇ ಇತ್ತು.
96 ರೀ ಸರ್. ಆಧಾರ್ ಕಾರ್ಡ್ ತಪ್ಪು ಹೋದ್ರಿ ನೋಡಿ
ಚಸ್ಮಾ ತೆಗೆದು ನೋಡಿದ್ದೆ ನಾನು. ನಿಂದೇನೀಗ
ಸರ.
ನಂದು ಏನೂ ಇಲ್ಲಪ್ಪ, ನಿಮ್ದ ಮುಗಿಸ್ರಿ.
ತಡಿಯೇ ಕರಿತಾ ಇದ್ದಾನೆ.
ಎಲ್ಲ ಓಕೆ, ಡಬ್ಬಿ ಕೆಡಿ ಅಂದ್ರಲ್ಲ, ಏನು ಮಾಡಾಕತ್ತಿದ್ಲ?
ಅವರು ವಯಸ್ಸಾದ್ಮೇಲೆ ರಟ್ಟಿಗೆ ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಅದು ಹೆಪ್ಪು ಕಟ್ಬಿಡುತ್ತೆ, ಬಾವು ಬಂದ್ಬಿಡುತ್ತೆ.
ಏನ್ರಿ ಅದು
ಇಂಜೆಕ್ಷನ್ ಪಾ, ಅದಕ್ಕಾಗಿ ಹಿಂದ್ ಮಾಡ್ತಾರೆ.
ಸರ್?
ನಿಂದೆ
ಏನು ಹುಚ್ಚರು ಸಂತೆ ಬಂದೆ ಇವತ್ತು ನಾನು.
ಸರ್
ಅವಂಗೊಳೆ ಟಮಾಟಿ ಹತ್ತೈತೆ ಅಯ್ಯಪ್ಪ, ನಿನ್ ಹೆಣ ಎತ್ಲಿ ನನಗೆ ಹತ್ತೈತಿ ಇಲ್ಲಿ.
ಮಾರಿ ಒಳಗೆ ಹೋಗಿ ಒಂದು ಟಮಾಟೊ ತಂದು ಮಾರಿಗೆ ಸುಡೋಂಗೆ ಹಿಚ್ಕೊಂಡು.
ಹಾಗಾದ್ರೆ
ನಿನ್ನ ಬೋಯ ತುರುಕ್ತಿ ನೋಡಿ ತಂದ.
ಹಲೋ ಮೇಡಮ್, ಹಾಗಾದ್ರೆ ನೀವು ಶಿಫ್ಟ್ ಚೇಂಜ್ ಮಾಡಬೇಕು.
ಯಾಕ
ನಾವು 3 ಜನ 3 ದಿವಸ ಇರಬೇಕಾಗತ್ತೆ.
Good sir.
ಅಪ್ಪಾಜಿ ನಂದು ಹೇಳ್ತೀನಿ ಕೇಳು, ನಮ್ಮಿಬ್ಬರನ್ನು ಹೊರಗೆ ಹಾಕ್ತಾನವ,
ನೀ ಎಟ್ಟೋದಿ ಬರವ?
ಹಾಕ್ತಾನ ನಾವು
ಯಾಕಂದ್ರೆ ಮೆಜಾರಿಟಿ ಪೂರ್ತಿ ಆ ಕಡೆ ಐತಿ. ಸರ್, ನಮ್ಮ ಸಾಮಾನು ತಗೊಂಡು ಗಾಡಿ ಪ್ಯಾಕ್ ಮಾಡಿ.
ಏ ಹಂಗ್ಯಾಕ್ ಮಾಡ್ತೀರಿ?
ಹಾ,
ಅವ ನಮ್ಮ ತಮ್ಮ ಪಾಪ, ಅದಕ್ಕೆ ಹಂಗ ಮಾತಾಡಕತ್ತಾನ.
ಹಾಯ್ ಅವಿ, ಹಂಗೆಲ್ಲ ತಮ್ಗಳನ್ನ ಹೊರಗೆ ಬಿಡಬಾರ್ದು, ಒಳಗೆ ಹಾಕಿ ಹಾಕ್ಬೇಕು ಅವ್ರನ್ನ. ಯಾಕಂದ್ರೆ ನಮ್ಗೆ
ಬಾ ತಮ್ಮ ಮನೆಗೆ ಹೋಗ್ಬಾ.
ಇಟ್ಟದ ಕರಿತೀಯ ಅಣ್ಣ, ಎಲ್ಲ ಮುಗಿದ್ಮೇಲೆ ಹೋಗ್ಲಿ ಅವರು.
ಹಾ
ನೀ ಏನ್ರ ಮಾಡಾಕತ್ತೀವೋ?
ಬರ್ರಿ
ಹಾ ನಡಿ ಸರ.
ಯಪ್ಪ.
ಇವ್ರು 3 ಮಂದಿಗೆ ಯಾವ್ದ್ರ ಸೂಟ್ ಆಗೊಂದ್ರಿ ಹಾಡ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹನುಮಪ್ಪ ಲಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತೆ. ಮದುವೆಗೆ ಹೊರಟಿದ್ದು ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡನುವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಾಡಿ ಅಣತಿದ್ದೆ ನಾನು ನಿನ್ನ ಗಂಡಂತೆ. ಮದುವೆಗೆ ಹೋಗಿದ್ದೆ ಮಂಗಳರ ದಿವಸ ಕರಿಯಕ್ಕೆ ಏನಂತೆ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಕೊಡಚಿನ ಮಲಗಿ ಗೋಕಾಕ ಪಲಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವ ಕೊಂಡ ತಿಳಿದುದು ನೆನಪಿಲ್ಲ. ವಿನಯಕ ಪಾಸ್ಪುಟ ಜ್ಯೂಸ್ ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೆಲ್ಲಪುರಿ ತಿಳ್ದುದು ನೆನಪಿಲ್ಲ. ತಿನಿಸುದನ್ನೆಲ್ಲ ಹಂಗಸೇನಂತ ಹೋಗಬೇಡ ನನ್ನ ಗೆಳತಿ. ನೀ ಹೊಟ್ಟೆಗ ಏನಾದ ಗಳಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ತಿಳಿದಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹಣಮಪ್ಪನಂಗಾರ ಮಟ್ಟತನ ನಾನಿನ ಬಿಡಲಿಲ್ಲ. ಲಾ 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 ಲಾ.
ಹೋಗ್ಯಾಳ ಹೋಗ್ಯಾಳಕ್ಕೆ ಹೋಗ್ಯಾಳ
ಸರ್ ಸರ್ ಇದಕ್ಕೆ ಯಾವುದು ಕೇಸ್ ಹಾಕಂಗಿಲ್ಲನ್ರಿ?
ಅಪ್ಪಾಜಿ.
ಯಾಕೇನ್ರಿ ಸರ್, ನಾಯಿ ಮೂಗಿಗೆ ಬೆನ್ನಿ ಒರೆಸಿದಂಗೆ ಮಾಡ್ತಾಳ?
ನಿಮ್ಮಂತ್ರ ಅವರ ಬರೋಬ್ಬರಿ ಅಲ್ಲಿ ನಾ ಮುಂದೆ ಗೊತ್ತಿದ್ರು ಆ ನಮೂನಿ ಕುಡಿತೀರಿ ನೀನು.
ಓ ಸಾರಿ ಸರ್.
ಮುಗಿಸಿ ಬಿಟ್ಟಿ, ಮುಗಿಸಿ ಬಿಟ್ಟಿ.
ಅಂತ ಡ್ಯಾನ್ಸ್ ಮಾಡಿದ ತಪ್ಪಿಗೆ ಆಕೇನು ಏನ್ರ ಆದಳನ್ರಿ ಈಗೇನು?
ಮತ್ತೆ ನಿನಗೆ ಸಾರಿ ಸರ್ ಅಂತಿ. ನನಗೆ ಡ್ಯಾನ್ಸ್ ಬರೋದಿಲ್ಲೋ, ಅದಕ್ಕೆ ನಾಳೆ ಹೋಗಿ ಡ್ಯಾನ್ಸ್ ಕ್ಲಾಸಿಗೆ ಹಚ್ಚಿ ಕಲ್ಕೊಂಬಂದು ಆಮೇಲೆ ಡ್ಯಾನ್ಸ್ ಮಾಡ್ತೀನಿ. ನನಗೆ ಟೈಮ್ ಭಾಳ ಆತು, ಈಗ ನಾನು ನಿನ್ನ ಜೊತೆ ಮಾತಾಡ.
ನೀವು ಇವ್ ಅವ್ನು ಹೆಂಗದ ನೋಡಿ, ಇವ್ ಅವ್ನು ಮಂಗ್ಯಾನ ಮಗ ಇವ ಗುದ್ನಾಗಿದ್ದ ತಪ್ಪಿಸ್ಕೊಂಡ್ ಬಂದು ಹೆಗ್ನಾಗ್ಯ ನೀವು ನಾವು ನೀವು ಅಡ್ಟರ್ ಮಾಡಿಟ್ಟಲ್ಲ, ಹೆಂಗಾರ ಮಾಡಿ ಏನಾರ ಮಾಡಿ ಹಾಕೋಗಲ್ಲಕ್ಕ ಆ ಹುಡುಗಿನ ಪಟಾಯಿಸ್ಕೊತಿದ್ದೆ. ಏನಾರ ತಪ್ಪು ಮಾಡಿದಾಗ ಈಕೆ ನನಗೆ ಓಲು ಅಂಕ ಅಂತಾಳೆ, ಇರ್ಲಿಲ್ಲ ಅಂದ್ರೆ ಹಿಂಗೆ ಬೆಕ್ಕಿಗೆ ಬೆನ್ನಿ ತೋರಿಸಿದ್ರಗತೆ ಹಿಂಗೆ ಅಡ್ಡಾಡೋ ಅಂಕ ಅಂತಾಳೆ ಈಕೆ. ಬಿಡಬಾರ್ದಪ್ಪ ಈಕಿನ, ಈಕಿನ ಬಿಟ್ಟು ನೀ ನಾ ಕೆಟ್ಟನೆ. ಯಾಕಂದ್ರೆ ಈ ಥಂಡಿ ಸೀಸನ್ಗೆ ನಾವು ಎಲ್ಲರೂ ದೋಸ್ತರು ಕಾರ್ತಿಕ್ ತಿಂಗಳು ಚಾಲು ಆತು ಆತು ಕೆಮ್ಮ ಇದು ಎಲ್ಲರೂ ಇನ್ವಿಟೇಷನ್ ಕಾರ್ಡ್ ಬರಾಕತ್ತಾವ, ಕುಬ್ಸದ್ದು ಕಾರದ್ದು ಮತ್ತು ಮದುವೆವು ಮತ್ತು ಹೊಸ್ದಾಗಿ ಕರ್ಕೊಂಬರು ಇವ ಬರಾಕತ್ತಾವ. ಅಲ್ಲ ಬರೀ ಮಂದಿ ಹೊಸ್ದಾಗಿ ಕರ್ಕೊಂಬಂದಿನ ಬಣ್ಣ ಗೊಜ್ಜಕ್ಕೆ ಅಡ್ಡಾಡೋದು ಹಾತ್ ನಮ್ಮ ಬಾಳೆ. ಇವನು ನಾವ್ಯಾವ ಬಣ್ಣ ಗೊಜ್ಜಿಸ್ಕೋತೀವಿ, ತತ್ತಿ ತಲೆ ಮೇಲೆ ಹೊಡಸ್ಕೋತೀವಿ, ಇದ ಚೀಟ್ ಹತ್ತೈತಿ ನಮಗೆ. ನನಗೆ ಹಂಗೆ ಹಿಂಗೆ ಗೊಜ್ಜಬೇಡ್ರಪ್ಪ, ಕಂಬಕ್ಕೆ ಕೈ ಕಟ್ಟೆ ಗೊಜ್ಜ್ರಿ ನನಗೆ. ಪಾಟ ನಾನು ಈಕಿ ಮದುವೆ ಆಗೇ ಹಾಕಣಪ್ಪ, ಇರ್ಲಿಲ್ಲ ಅಂದ್ರೆ ಬಿಡಂಗಿಲ್ಲ. ಯಾವ್ದಾರ ಒಂದು ಕೆಲಸ ಬಾರಿಸಿ ಹಾಡು ನೆನಪು ಮಾಡಿ ಮಲಕ, ಯಾಕಂದ್ರೆ ಎಲ್ಲ ಹೊಸ ಆಡ್ಬೇಕು ನಾವು, ಹಳಿವು ಆಡ್ಬಾರ್ದು ಈಗ. ಇವನು ಸಾಕಾಗಿ ಹೋಯ್ತು. ಇವತ್ತು ಹೋಗಿಲ್ಲ ಹೋಗು, ಮುಂದೊಂದು ದಿನ ಭೇಟಿ ಹಾಕ್ಯಲ್ಲ. ಇವತ್ತು ರೇಪ್ ಮಿಸ್ ಆದ್ರೆ ಏನಾಯ್ತು, ಮುಂದಿನ ದಿನ ನೀನು ರೇಪ್ ಮಾಡಿ ಆಮೇಲೆ ಮದುವೆ ಆಗೇ ಬಿಡ್ತೀನಿ ನೀನು. ಅವ್ನು ಅಲ್ಲಿ ಮಠ ಅಂಕುರ್ ಬಿಡಂಗಿಲ್ಲ. ಯಾವ್ದು ನೆನಪು ಮಾಡಿದೆ?
ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗಟ್ಟಿ, ಹದಗೆಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗಟ್ಟಿ, ಹದಗೆಟ್ಟಿ ಪುರ ಬರಗಟ್ಟಿ.
ಇವ್ ನಾವು ಏನ ಅನ್ನಪ್ಪ, ಗಂಡು ಹುಡುಗರ ಬೆಸ್ಟು. ಟೈಮ್ ಪಾಸ್ ಆಗಲಿಲ್ಲ ಅಂದ್ರೆ PUBG download ಮಾಡಿ ಗೇಮ್ ಆಡ್ತಾರೆ ಹೊರತು ಈ ಹುಡುಗಿಯರಂಗೆ ಮೋಸ ಮಾಡಿ ಪ್ರೀತಿ ಅನ್ನೋ ಆಟದಾಗ ಅಂಕರು ಆಟ ಆಡಂಗಿಲ್ಲ. ಇವ್ ನಾವು ಇದ್ರ ಕೈಯಾಗ ನಮ್ಮ ಪವಿತ್ರವಾದ ಹಾಲ್ಟ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗೈತಿ ದೋಸ್ತ. ಇವ್ ನಾವು ರಿಮೋಟ್ ಹಿಚ್ಕಾಡ್ದಂಗೆ ಹಿಚ್ಕಾಡಿ ಹೋಗದ್ ಬಿಡ್ತಾರೋ ಮರೆ. ಯಾವ ಮೂಲೆಯಾಗ ಹೋಗುತ್ತಾರೆ ಯಾಂಬಲ್. ಇವರೆಲ್ಲ ಬರ್ಬಾದ್ ಮಾಡಿ ನಮ್ಮ ತಲೆ ಬೋಳಿಸಿ ನಮ್ಮ ಅಂಕ್ರು ಮದುವೆ ಆಗಂಗಿಲ್ಲ ಈಕಿ, ಗೊತ್ತಾಗೈತೆ ನನಗೆ. ಆದ್ರೆ ಇನ್ನೊಮ್ಮೆ ಸಿಕ್ಕಾಗ ನಾ ಅಂಕ್ರು ನಿನ್ನ ಬಿಡಂಗಿಲ್ಲ. ಬಾರ್ರೆ ಬಾರ್ರೆ.
ನನ್ ಬಿಟ್ಟು ನೀನು ಹೂವಂಕ ಅಂತೆಲ್ಲೋ ದೋಸ್ತ, ನನಕಿ ರೊಚ್ಚಿಗೆ ನೀನೇ ಎದ್ದಿಗಿದ್ದೆಪ್ಪ. ಹತ್ತಿತ್ತು ರೋಷಾಗ್ನಿ ಜ್ವಾಲೆ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದೇಶದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿ ಉರಿದು ದುಷ್ಟ ಸಂಹಾರಕ್ಕೆ ದುಷ್ಟ ಸ್ವೀಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ಬಿಟ್ಟ ಹೆಜ್ಜೆ ಇಟ್ಟು ಹೊಸ ಹೆಜ್ಜೆ ಅಶ್ವವೇಧ, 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 ಅಶ್ವವೇಧ.